V R Rajesh Export News. ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಬೆಲ್ ಬಟನ್ ಒತ್ತಿ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಡಿಎಸ್ಪಿ ಚಲುವರಾಜನನ್ನು, ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಡಿಎಸ್ಪಿ ಚಲುವರಾಜನನ್ನು ಅಮಾನತು ಮಾಡಿ, ಅಮಾನತು ಮಾಡಿ. ಬೇಕೇ ಬೇಕು, ಬೇಕೇ ಬೇಕು.
ವಕೀಲ, ನಾನು ವಕೀಲ ವೃತ್ತಿಯಲ್ಲಿದ್ರು ಕೂಡ ಈ ಸಮಾಜದಲ್ಲಿ ಬದುಕಂತ ಅನಾಲಯಕಂತ ಮನುಷ್ಯ ಇವತ್ತು ಒಬ್ಬ ದಲಿತನಿಗೆ ನೀನು ದಲಿತ, ನೀನು ಇಂತೇನು ಅಂತ ಬೈದಂತ ಈ ವ್ಯವಸ್ಥೆಯಲ್ಲಿ ಅವನಾಲೆ ಹೋಗಿ ನಾನು ವಕೀಲ ವೃತ್ತಿ ಅಂತ ಇದ್ದೀನಿ ಅಂತ ಹೇಳಿ ಅವನು ಕ್ರಿಮಿನಲ್ ಮೈಂಡ್ ಉಪಯೋಗಿಸಿ ಬೇಲ ತಗೊಂಡಿದ್ದಾನೆ. ಸ್ನೇಹಿತರೆ, ಏನಿವತ್ತು ಇವೆಲ್ಲ ಜಾತಿಯ ದಲಿತರ ಪರವಾಗಿ, ದಮನಿತರ ಪರವಾಗಿ ಧ್ವನಿ ಎತ್ತಕ್ಕೆ ನೀವೆಲ್ಲ ಹಳ್ಳಿ ಹಳ್ಳಿಯಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಎಲ್ಲರೂ ಏನಿವತ್ತು ನಿಮ್ಮ ನಿಮ್ಮ ಹಳ್ಳಿಯಿಂದ, ನಿಮ್ಮ ಶ್ರಮದಲ್ಲಿ, ನಿಮ್ಮ ಸ್ವಂತ ಹಣದಲ್ಲಿ, ನಾವ್ಯಾವ ರಾಜಕಾರಣಿ ಫಂಕ್ಷನ್ ಮಾಡ್ತಲ್ಲ ಇಲ್ಲಿ. ಇದು ದಲಿತ ಸಂಘಟನೆಯ ಫಂಕ್ಷನ್, ಸ್ವಾಭಿಮಾನಿಯ ಸಂಘಟನೆಯ ಫಂಕ್ಷನ್ ಇದು ಬಂಧುಗಳೇ. ಏನಿವತ್ತು ಅವನಿವತ್ತು ನಮ್ಮನ್ನೆಲ್ಲ ಕಣ್ತಪ್ಪಿಸಿ ಈ ಜನಾಂಗಕ್ಕೆ ಮೋಸ ಮಾಡಿ ಇವತ್ತು ಬೇಲ್ ತಗೊಂಡಿದ್ದಾನೆ. ಇವತ್ತು ನಾವೇನಿವತ್ತು ಸಾಂಕೇತಿಕವಾಗಿ ಈ ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಇಲ್ಲಿಗೆ ಸನ್ಮಾನ್ಯ ಎಸ್ ಪಿ ಸಾಹೇಬ್ರು, ಡಿ ಸಿ ಸಾಹೇಬ್ರು ಬರುವವರೆಗೆ ನಾವು ತಾಲೂಕು ಆಫೀಸ್ ಮುಂದೆ ಧರಣಿಯನ್ನ ಮಾಡ್ತಾ ಅವ್ರು ಇಲ್ಲಿವರೆಗೆ ಬರೋ ಗಂಟ ನಾವ್ ಯಾರು ಕೂಡ ಹೋಗ್ಬಾರ್ದು, ಇಲ್ಲಿಂದ ಕದ್ಲಬಾರ್ದು. ಇಲ್ಲ, ಜಗದೀಶ್ ಜಗದೀಶ್ ಅನ್ನೋನು ಇವತ್ತಾಲೆ ಅವರ ಲಾಯರ್ ಅಂತ ಹೇಳಿ, ಧನಂಜಯ ಅಂತ ಹೇಳಿ ಅವರಾಲೆ ಇವತ್ತು ತಪ್ಪಿಸ್ಕೊಂಡು ಅಟ್ರಾಸಿಟಿ ಕೇಸ್ ಆದ್ರೂ ಕೂಡ ತಪ್ಪಿಸ್ಕೊಂಡು ದಲಿತ ವಿರೋಧಿ ಕೆಲಸವನ್ನ ಮಾಡಿ ತಪ್ಪಿಸ್ಕೊಂಡು.
ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳ ವಿರುದ್ಧ ಏನು ಈ ಪ್ರತಿಭಟನೆ ಇದೆ, ಈ ಪ್ರತಿಭಟನೆಗೆ ಜಿಲ್ಲಾಡಳಿತ ಸ್ಪಂದಿಸಬೇಕು ಅಂತೇಳಿ ನಾನು ಮೊದಲಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಹೆಚ್ಚು ಕಡಿಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕಾದ್ರೆ ಈ ರಾಜ್ಯದ ಎಸ್ ಸಿ ಎಸ್ ಟಿಗಳು ಒಂದು ಕೋಟಿ ಹತ್ತು ಲಕ್ಷ ಜನ ಓಟ್ ಹಾಕಿದ್ದಾರೆ ಇವರಿಗೆ. ಅರೆ ಇವರ ಓಟನ್ನ ತೆಗೆದುಕೊಂಡಂತವ್ರು ಇವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಇವರ ಕಷ್ಟ ಸುಖಗಳನ್ನ ಏನಣ್ಣ ಈ ಕಷ್ಟ ಸುಖಗಳಿಗೆ ಆ ಬಗೆಹರಿಸಬೇಕು. ನಮ್ಮ ದುರಂತ ಏನು ಅಂದ್ರೆ ಈ ರಾಜ್ಯದ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಈ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಆದ್ರೆ ಈ ರಾಜ್ಯದಲ್ಲಿ ಯಾವುದೇ ಪೊಲೀಸ್ ಅಧಿಕಾರಿಗಳು ಯಾವುದೇ ಲೀಡರ್ಗಳು ಮಾತು ಕೇಳೋದಿಲ್ಲ, ಯಾವುದೇ ಎಸ್ ಸಿ ಎಸ್ ಟಿಗಳು ಮಾತು ಕೇಳೋದಿಲ್ಲ. ಏನ್ ಮಾಡಬೇಕು ಹಾಗಾದ್ರೆ? ಇತ್ತೀಚೆಗೆ ನೋಡ್ಬೇಕು, ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳನ್ನ ತಗೊಂಡು ಸುಳ್ಳು ಸುಳ್ಳು ಕೇಸುಗಳನ್ನೆಲ್ಲ ಹಾಕೋದನ್ನ ನಾವು ನೋಡಿದ್ದೀರಿ. ಇದೇ ನಾಗಮಂಗಲದಲ್ಲಿ ಏನು ನಡೀತಾ ಇದ್ರೂ ಕೇಸನ್ನ ಹಾಕ್ತಕ್ಕಂಥದ್ದು, ಈ ರೀತಿ ತೊಂದರೆ ಕೊಡ್ತಕ್ಕಂಥದ್ದು ನಾವು ನೋಡ್ತಾನೆ ಬಂದಿದ್ದೀರಿ. ಈಗ ಸಂತೋಷ ಆಗಿರ್ಬೋದು, ಅಥವಾ ಅಲ್ಲಿ ಯಾರೋ ನಮ್ಮ ಒಬ್ಬ ಸ್ನೇಹಿತರು ಹೇಳ್ತಾ ಇದ್ರು, ಸರ್ ನನ್ನ ಕೋರ್ಟಲ್ಲಿ ಆದೇಶ ಇದೆ, ಆದ್ರೂ ಸಹ ನ್ಯಾಯಾಲಯದ ಆದೇಶ ಇದ್ರೂ ನಮ್ಮ ಅಂಗಡಿನ ಬಂದು ಡೆಮಾಲಿಷನ್ ಮಾಡಾಕಿದ್ದಾರೆ ಅಂತೇಳಿ. ಅರೆ ಇದನ್ನು ಯಾರು ಕೇಳಬೇಕು? ಇವತ್ತು ನ್ಯಾಯಾಲಯಗಳಿಗೆ ಹೋಗಿ ಬರೋಷ್ಟು ಶಕ್ತಿ ನಮ್ಗಿಲ್ಲ. ಅಕಸ್ಮಾತ್ ನ್ಯಾಯಾಲಯಗಳಿಗೆ ಹೋದ್ರೆ ಅವರು ಸರಿಯಾದಂತ ಸರಿಯಾದ ಸಮಯಕ್ಕೆ ನಮ್ಗೆ ನ್ಯಾಯ ಸಿಗ್ತದೆ ಅಂತ ಹೇಳಕ್ ಆಗೋದಿಲ್ಲ, ತಿಂಗಳಗಟ್ಟಲೆ ಕಾಯ್ಬೇಕು. ಅದರಲ್ಲಿ ನೆಲಸಮ ಮಾಡಾಕಿದ್ರೆ ಬಿಲ್ಡಿಂಗ್ಗಳನ್ನ ನಾವ್ ಎಲ್ಲಿಗೆ ಹೋಗ್ಬೇಕು?
ಹಾಗಾಗಿ ಇವತ್ತೇನು ತಹಸೀಲ್ದಾರ್ ಅವರ ಕಚೇರಿ ಇದೆ, ಇವರು ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಮ್ಯಾಜಿಸ್ಟ್ರೇಟ್ ಇವರು, ಇವರು ಇದ್ರ ಬಗ್ಗೆ ಗಂಭೀರವಾಗಿ ತೆಗೆದುಕೊಳ್ಬೇಕು. ಏನು ನಮ್ಮ ಕರಪತ್ರದಲ್ಲಿ ಮುದ್ಸಿದಿರಿ, ಹತ್ತೊಂಬತ್ತನೇ ತಾರೀಕು ಒಂದು ಅಟ್ರಾಸಿಟಿ ಕೇಸ್ ಹಾಕಿದ್ರೆ ಅವತ್ತೇ ಅರೆಸ್ಟ್ ಮಾಡ್ತಾರೆ. ಅರೆ ನಾವು ಕೊಟ್ರೆ ಹೇಳ್ತಾರೆ ಇಲ್ಲ ಇದು ಏಳು ವರ್ಷಗಳ ಒಳಗಡೆ ಬರ್ತದೆ, ಇದನ್ನ ಅರೆಸ್ಟ್ ಮಾಡಕ್ ಆಗೋದಿಲ್ಲ, ಎಫ್ I R ಮಾಡ್ತೀರಿ, ಚಾರ್ಜ್ ಶೀಟ್ ಮಾಡ್ತೀರಿ, ನೀವು ಕೋರ್ಟಲ್ಲಿ ಚಾಲೆಂಜ್ ಮಾಡು ಅಂತಾರೆ. ಮತ್ತೆ ನೀವ್ ಯಾಕೆ ಈ ಅಟ್ರಾಸಿಟಿ ಕೇಸನ್ನ ಇಟ್ಕೊಂಡಿದ್ದೀರಿ ಅಂತ ಇವತ್ತು ನಾವು ಪ್ರಶ್ನೆ ಮಾಡ್ಬೇಕಾಗಿದೆ. ಏನ್ ನಾಮಕಾವಸ್ಥೆ ಅಟ್ರಾಸಿಟಿ ಕೇಸನ್ನ ಇಟ್ಕೊಂಡಿದ್ದೀರಾ? ಅರೆ ಅಟ್ರಾಸಿಟಿ ಕೇಸನ್ನ ಇಟ್ಕೊಂಡು ನೀವು ಅದನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕಾದ್ರೆ ಇವತ್ತು ಪೊಲೀಸ್ನವರು ನಮ್ಮೊಟ್ಟಿಗೆ ಸಹಕಾರ ಮಾಡಬೇಕು. ಸಂವಿಧಾನ ಇರೋದು ಒಂದೇ, ಕಾನೂನು ಇರೋದು ಒಂದೇ. ಈ ಕಾನೂನನ್ನ ಪಾಲನೆ ಮಾಡ್ತಕ್ಕ ನಮ್ಮೆಲ್ಲರ ಕರ್ತವ್ಯ. ಅರೆ ಬಡವರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು, ಅಧಿಕಾರದಲ್ಲಿ ಇರೋರಿಗೆ ಒಂದು ಕಾನೂನು, ಅಧಿಕಾರದಲ್ಲಿ ಇಲ್ಲದೆ ಇರೋರಿಗೆ ಒಂದು ಕಾನೂನು ಅನ್ನೋದಾದ್ರೆ ಇವತ್ತು ನಾವು ಬೀದಿಗೆ ಇಳಿದು ಹೋರಾಟವನ್ನ ಮಾಡೋದ್ರ ಮುಖಾಂತರ ಇವತ್ತು ನಮ್ಮ ಹಕ್ಕುಗಳನ್ನ ಪಡೆಯೋದಕ್ಕೆ ನಾವು ಮುಂದಾಗ್ಬೇಕಾಗ್ತದೆ. ನಿಮಗೆ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಈ ದೇಶಕ್ಕೆ ಸಂವಿಧಾನವನ್ನ ಸಮರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಂತ ಎಚ್ಚರಿಕೆಗಳು. ಪ್ರಜಾಪ್ರಭುತ್ವದಲ್ಲಿ ನೀವು ಸರಿಯಾಗಿ ನಡ್ಕೊಂಡೆ ಹೋದ್ರೆ ಈ ತುಳಿತಕ್ಕೆ ಒಳಪಟ್ಟಂತ ಜನವರ್ಗ ಒಂದಲ್ಲ ಒಂದು ದಿವಸ ಈ ವ್ಯವಸ್ಥೆಯನ್ನ ಬುಡಮೇಲು ಮಾಡ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಯುವಕರು ಎಚ್ಚೆತ್ಕೊಳ್ತಾ ಇದ್ದಾರೆ, ಯುವ ಜನಾಂಗ ಇವತ್ತು ಎಚ್ಚೆತ್ಕೊಳ್ತಾ ಇದ್ದಾರೆ. ಇವತ್ತು ಸಾರ್ವಜನಿಕ ಸಾರ್ವಜನಿಕ ನಿರ್ಗತಿಕರ ವಿರೋಧಿ ಸರ್ಕಾರ ಇಲ್ಲ, ಏನೋ ಇದು ನಮ್ಮ ಬಡವರಿಗೆ ಒಳ್ಳೇದ್ ಮಾಡ್ತದೆ, ನಿರ್ಗತಿಕರಿಗೆ ಒಳ್ಳೇದ್ ಮಾಡ್ತದೆ, ಎಸ್ ಸಿ ಎಸ್ ಟಿಗಳಿಗೆ ಒಳ್ಳೇದ್ ಮಾಡ್ತದೆ ಅಂತೇಳಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದ್ರೆ, ಆದ್ರೆ ಇವತ್ತು ಕಾಂಗ್ರೆಸ್ ಬಡವರ ಮನೆಗಳನ್ನ ಹೊಡಿತಾ ಇದೆ. ಯಾರು ಪ್ರಶ್ನೆ ಮಾಡ್ತಾರೆ ಅವ್ರ ಮೇಲೆ ಕೇಸುಗಳನ್ನ ಹಾಕ್ತದೆ, ರೌಡಿ ಶೀಟ್ಗಳನ್ನ ಮಾಡ್ತಾ ಇದೆ. ಹೊಸಕೋಟೆ ಅಂತ ಇದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ, ಅಲ್ಲೊಬ್ಬ ಇನ್ಸ್ಪೆಕ್ಟರ್ ಬಂದಿದ್ದಾರೆ ಶೆಡ್ಯೂಲ್ ಕಾಸ್ಟ್ ಅನ್ನು, ಹಳೆ ಕೇಸುಗಳೆಲ್ಲ ತೆಗೆದು ಅವ್ರ ಮೇಲೆ ರೌಡಿ ಶೀಟ್ ಮಾಡ್ರಿ ಅಂತ. ಅರೆ ಏನ್ರಿ ನ್ಯಾಯ ಇದು? ಯಾವ ಸರ್ಕಾರದಲ್ಲಿ ಯಾವ ದೇಶದಲ್ಲಿ ನಾವು ಬದುಕ್ತಾ ಇದ್ದೀರಿ? ಇವತ್ತು ನಾವು ಪ್ರಶ್ನೆ ಮಾಡ್ಬೇಕು. ಇಡೀ ರಾಜ್ಯದಲ್ಲಿ ಈ ರೀತಿಯಾದಂತ ಸಮಸ್ಯೆಗಳಿದೆ. ಈ ಸಮಸ್ಯೆಗಳಿಗೆ ನಾವು ಹೋರಾಟದ ಮುಖಾಂತರ ಉತ್ತರವನ್ನ ಇವ್ರಿಗೆ ಕೊಡಬೇಕಾಗಿದೆ. ಆ ಮೂಲ ಈ ಮೂಲಕ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಈ ಸರ್ಕಾರವನ್ನ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತವನ್ನ, ಯಾಕಂದ್ರೆ ತಹಶೀಲ್ದಾರ್ ಅಂತ ಹೇಳಿದ್ರೆ ಈ ತಾಲೂಕಿನ ದಂಡಾಧಿಕಾರಿಗಳು, ಮ್ಯಾಜಿಸ್ಟ್ರೇಟ್ರು, ಅವರು ಡಿವೈಎಸ್ ಪಿ ನ ಕರೆಸಿ ಎಲ್ಲಿ ಲೋಪಗಳಾಗಿದೆ ಸರಿಪಡಿಸ್ಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ನ ಕರೆಸ್ಬೇಕು. ಅವರು ಬಗರುಕುಂ ಸಾಗುವಳಿಯಲ್ಲಿ ಇವರು ಇರ್ತಾರೆ. ಯಾರೋ ನಮ್ಮ ಸ್ನೇಹಿತರದ್ದು ಒಂದು ಅಂಗಡಿ ಡೆಮಾಲೇಷನ್ ಮಾಡಿದ್ದಾರೆ, ಅದಕ್ಕೆ ಪರಿಹಾರ ಕೊಡಬೇಕು, ಅದು ಮತ್ತೆ ಪುನರ್ವ್ಯವಸ್ಥೆ ಮಾಡಿಕೊಡ್ಬೇಕು. ನ್ಯಾಯಾಲಯಗಳಲ್ಲಿದ್ರೆ ಅದನ್ನ ಹೆಂಗೆ ನೀವು ಡೆಮಾಲೇಷನ್ ಮಾಡ್ತೀರಿ? ಅದನ್ನ ಕೇಳೋರು ನೋಡಿ, ನ್ಯಾಯಾಲಯದ ಆದೇಶಗಳಿದೆ ಇಲ್ಲಿ. ನ್ಯಾಯಾಲಯದ ಆದೇಶಗಳಿದ್ರು ಸಹ ನೀವು ಈ ರೀತಿಯಾಗಿ ಅಕ್ರಮವಾಗಿ ಡೆಮಾಲೇಷನ್ ಮಾಡ್ತೀರ ಅಂದ್ರೆ ನಿಮ್ ಕೇಳೋರು ಮಾಡೋರು ಯಾರು ಇಲ್ವಾ?
ಅಥವಾ ಮಂಡ್ಯ ಜಿಲ್ಲೆಯಲ್ಲಿ ಅರೆ ನಮ್ಮದೇ ಕಾನೂನು ಅಂತ ಏನಾದ್ರು ಮಾಡ್ಕೊಂಡಿದ್ದೀರಾ ನೀವು? ಇಲ್ಲಿ ಯಾರು ಮಾತಾಡಬಾರ್ದು ಬಡವರು, ಅರೆ ಇಲ್ಲಿ ಯಾರು ನಿರ್ಗತಿಕರು ಮಾತಾಡಬಾರ್ದು, ಇಲ್ಲಿ ಯಾರು ಮಹಿಳೆಯರು ಮಾತಾಡಬಾರ್ದು ಅಂತ ಏನಾದ್ರು ಚಲುವರಾಯ ಸ್ವಾಮಿ ಅವರು ಏನಾದ್ರು ಕಾನೂನು ಮಾಡಿದಾರಾ? ಚಲುವರಾಯ ಸ್ವಾಮಿ ಅವರು ಇದಕ್ಕೆ ಉತ್ತರವನ್ನ ಕೊಡಬೇಕು. ನೀವು ಕಾನೂನುಬದ್ಧವಾಗಿ ಸಂವಿಧಾನದ ಅಡಿಯಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀರಿ. ನಮ್ಮ ಜನಗಳ ಓಟಿಂದ ನೀವು ಎಲೆಕ್ಟ್ ಆಗಿ ಹೋಗಿರ್ತಕ್ಕಂಥದ್ದು, ಇದನ್ನ ನೀವು ಮರಿಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ, ಇದು ಹಿಂಗೆ ಮುಂದೆ ನಡೆದರೆ ಇದು ಬೃಹತ್ತಾಕಾರವಾದಂತಹ ರೂಪವನ್ನ ಪಡೀತದೆ, ಅದಕ್ಕೆಲ್ಲ ನೀವೇ ಹೊಣೆಗಾರರು ಅಂತ ಮಾತನ್ನ ಹೇಳ್ತೇನೆ. ಇದುವರೆಗೂ ಈ ಹೋರಾಟದಲ್ಲಿ ಭಾಗವಹಿಸಿ ಒಂದಷ್ಟು ಮಾತುಗಳನ್ನ ಆಡೋದಿಕ್ಕೆ, ಯಾಕಂದ್ರೆ ಇದೇನು ಯಾರನ್ನ ಮೆಚ್ಚಿಸಬೇಕು ಅಂತ ನಮ್ಮ ನೋವುಗಳನ್ನ ನಾವು ಹಂಚ್ಕೊಂಡಿದ್ದೀರಿ. ಇದಕ್ಕೆ ಈ ಆಡಳಿತ ವ್ಯವಸ್ಥೆ ಇದಕ್ಕೆ ಸ್ಪಂದಿಸಬೇಕು, ಇದಕ್ಕೆ ಪರಿಹಾರವನ್ನ ನೀಡಬೇಕು ಅಂತೇಳಿ ನಾನು ಮತ್ತೊಮ್ಮೆ ಈ ವ್ಯವಸ್ಥೆಯನ್ನ ಒತ್ತಾಯ ಮಾಡ್ತೇನೆ. ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ವಕೀಲ್ರೆ, ಇದು ಜಾಸ್ತಿ ದಿವಸ ನಡೆಯಲ್ಲ. ನಿಮ್ಮ ಇದೊಂದೇ ಗಲಾಟೆ ಅಲ್ಲ, ಹಿಂದೆ ಕೂಡ ಅದೇ ಕಾಲೇಜಲ್ಲಿ ನೀವು ಗಲಾಟೆ ಮಾಡಿದಿರಿ. ನಿಮ್ಮ ಕೆಲಸ ಏನು ಕಾಲೇಜಲ್ಲಿ? ನೀವು ಎಸ್ ಡಿ ಎಂ ಸಿ ಉಪಾಧ್ಯಕ್ಷರು, ನಿಮ್ ಕೆಲಸ ಏನು? ನಾವು ಕೇಳ್ತಾ ಇದೀವಿ ಇವತ್ತು ಈ ಹಕ್ಕೊತ್ತಾಯದ ಮೂಲಕ ನಾವು ಇವತ್ತು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ. ನಿಮ್ ಕೆಲಸ ಏನು ಕಾಲೇಜಲ್ಲಿ? ನಿಮ್ ಕೆಲಸ ಇರೋದು ಸ್ಕೂಲ್ಗೆ ಅಭಿವೃದ್ಧಿ ಮಾಡ್ಲಿಕ್ಕೆ. ರಾಜಕಾರಣಿಗಳು ಮತ್ತು ಲೀಡರ್ಸ್ ಇಂದ ಅನುದಾನವನ್ನ ತಂದು ಆ ಸ್ಕೂಲ್ನ ಕಾಲೇಜ್ನ ಅಭಿವೃದ್ಧಿ ಪಡಿಸಲಿಕ್ಕೆ ನಿಮ್ಮ ಕೆಲಸ ಇರೋದು. ಎಸ್ ಡಿ ಎಂ ಸಿ ಅಧ್ಯಕ್ಷರು ನಿಮ್ಮ ಕಾರ್ಯ ಕಾರ್ಯವೃತ್ತಿನ ಫಸ್ಟ್ ತಿಳ್ಕೊಂಡು ಲಕ್ಷರ ಜೊತೆ ವರ್ತಿಸೋದನ್ನ ಕಲ್ತ್ಕೊಳ್ಳಿ. ಹಂಗಾರೆ ನೀವು ಒಬ್ಬ ದಲಿತಿನ ಬೀದಿಲಿ ನಿಂತ್ಕೊಂಡು ಅಟ್ರಾಸಿಟಿ ಕೇಸ್ ಆಗೋ ಮಟ್ಟಕ್ಕೆ ನೀವು ಅವ್ರನ್ನ ದಲಿತನಿಗೆ ಧಮಕಿ ಧಮಕಿ ಹಾಕ್ತೀರಾ? ಇವತ್ತು ನಿಮ್ಮ ವಕೀಲ ವೃತ್ತಿಯನ್ನ ಉಪಯೋಗಿಸ್ಕೊಂಡು ನೀವು ಇವತ್ತು ಬೇರೆ ತಗೊಂಡು ಹೊರಗೆ ಬಂದಿದ್ದೀರಾ. ನಿಮ್ಮ ಮೇಲೆ ಬಿಟ್ಟಾಕ್ತೀವಿ ನಾವು ದಲಿತ ಸಂಘರ್ಷ ಸಮಿತಿಯವರು. ನೀವು ಸುಮ್ಮನೆ ಕುಂತಿದ್ದೀವಿ ಅಂತ ಏನ್ ಅನ್ಕೋಬೇಡಿ. ನಿಮ್ ದಬ್ಬಾಳಿಕೆ ದೌರ್ಜನ್ಯವನ್ನ ನೀವು ಇಷ್ಟು ದಿವಸ ತೋರಿಸ್ಕೊಂಡ್ ಬಂದಿದ್ದೀವಿ. ನಿಮ್ಮೇಲಂತೂ ತೋರ್ಸ್ಕೊಳಕ್ ನಾವು ರೆಡಿ ಇಲ್ಲ. ಪೊಲೀಸ್ ಇಲಾಖೆಗೆ ತುಂಬಾ ಗೌರವ ಇದೆ ನಮ್ಗೆ, ಪೊಲೀಸ್ ಇಲಾಖೆಗೆ. ಯಾಕಂದ್ರೆ ದಯವಿಟ್ಟು ಸುಮ್ಮನಿರ್ಬೇಕು. ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ತುಂಬಾ ತುಂಬಾ ನಂಬಿಕೆ ಇದೆ. ಯಾಕೆ ಗೊತ್ತಾ? ಈ ದಲಿತರಿಗೆ ಏನಾರೋ ಒಂಚೂರು ಗಲಾಟೆ ಆದ್ರೆ ಫಸ್ಟ್ ಹೋಗೋದು ನಾವು ಸ್ಟೇಷನ್ಗೆ, ಬೇರೆ ಎಲ್ಲೂ ಹೋಗಲ್ಲ. ಹಾಗಾಗಿ ನಿಮ್ಮ ಮೇಲೆ ನಮ್ಮ ಮೇಲೆ ನಿಮ್ಗೂ ನಮಗೂ ಪ್ರೀತಿ ವಿಶ್ವಾಸ ಜಾಸ್ತಿನೇ ಇದೆ. ಹಾಗಂತ ನೀವು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಎಷ್ಟು ಸರಿ? ಎಷ್ಟು ಸರಿ ಹೇಳಿ? ಸನ್ಮಾನ್ಯ ಡಿ ಎಸ್ ಪಿ ಸಾಹೇಬ್ರು ನಮ್ಗೆ ಮೊನ್ನೆ ಮೀಟಿಂಗ್ ಅಲ್ಲಿ ಹೇಳ್ತಾರೆ, ಅಟ್ರಾಸಿಟಿ ಕೊಟ್ರೆ ಅರೆಸ್ಟ್ ಮಾಡಕ್ ಬರಲ್ಲ ಅಂತ ಹೇಳ್ತೀರಿ ನೀವು, ಹೌದಾ? ಎಲ್ಲಿದೆ ಕಾನೂನು ಕೊಡಿ ಅಂತಂದ್ರೆ ಕೊಡ್ತಾ ಇಲ್ಲ ಅದನ್ನ, ಎಲ್ಲಿದೆ ವಾಕ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ ಅದನ್ನ. ಆಮೇಲೆ ಇನ್ನೂ ಮುಂದುವರೆದು ಹೋದ್ರೆ ಪಾಪ ಬಟ್ಟೆಕೆರೆ ಸೇತು ಅಂದ್ಬಿಟ್ಟು ಆ ಹುಡುಗನ ಕಂಪ್ಲೇಂಟ್ ಕೊಟ್ಟು ಮುಕ್ಕಾಲು ಗಂಟೆಯಲ್ಲಿ ಅವ್ನ ಅರೆಸ್ಟ್ ಮಾಡ್ತೀರಿ. ಯಾಕೆ?
ಅಲ್ಲ, ಯಾಕೆ ಅವನ್ನ ಅರೆಸ್ಟ್ ಮಾಡ್ತೀರಿ? ಯಾಕೆ ಇವನ್ ಮಾಡ್ಲಿಲ್ಲ? ಯಾಕೆ ಲಾಯರು ಅಂತನಾ? ಯಾಕೆ ಸ್ವಾಮಿ ಒಂದ್ ಸುಣ್ಣು ಬೆಣ್ಣ ಒಂದ್ ಸುಣ್ಣು ಬೆಣ್ಣೆ ಯಾಕೆ ಈ ಕೆಲಸ ಮಾಡ್ತೀರಿ ನೀವು? ಎಫ್ I R ಹಾಕ್ರಿ ಅಂತಂದ್ರೆ ಮೂರ್ ದಿವಸ ಮೇಲೆ ಹಾಕ್ತೀರಿ ಎಫ್ I R ನ. ನಿಮ್ಗೆ ಯಾರ್ದು ಕುಮ್ಮಕ್ಕು? ಹಂಗಾರೆ ಬಡವರಿಗೆ ನ್ಯಾಯ ಕೇಳ್ಬೇಡವಾ? ಬಡವರು ನ್ಯಾಯ ಸಿಕ್ಸ್ಕೋಬೇಡವಾ? ಏನ್ ನಿಮ್ ದೌರ್ಜನ್ಯ ಸ್ವಾಮಿ? ಈ ತಾಲೂಕಲ್ಲಿ ಕಾನೂನಿಗೆ ಗೌರವ ಕೊಡ್ತಕ್ಕಂಥ ದಲಿತ ಬಂಧುಗಳು ನಾವು. ಅದನ್ನ ದುರುಪಯೋಗ ಮಾಡ್ಕೋಬೇಡಿ, ನಮ್ಮನ್ನ ದುರುಪಯೋಗ ಮಾಡ್ಕೋಬೇಡಿ ನೀವು. ನಾವು ಸುಮ್ಮನೆ ಕೈ ಕಟ್ಟಂಗ್ ಕೊಡ್ಬೇಕು ಕೂತಿಲ್ಲ. ಏನ್ ಇವತ್ತು ಅಟ್ರಾಸಿಟಿ ಕೇಸ್ ಕೊಟ್ರೆ ಅದಕ್ಕೆ ಕೌಂಟ್ರು ಮಾಡ್ತೀವಿ, ಅವನ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳೋವರ್ಗ ನಾವ್ ಯಾರು ಇಲ್ಲಿಂದ ಹೋಗ್ಬಾರ್ದು. ಹೋಯ್ತೀರಾ? ಯಾವುದೇ ಎಷ್ಟೇ ದಿವಸ ಆಗ್ಲಿ ನಾವು ಅನಿರ್ದಿಷ್ಟ ಧರಣಿ ಹಾಕೊಂಡಿದೀವಿ, ಸಾಂಕೇತಿಕವಾಗಿ ಧರಣಿ ಮಾಡ್ತಾ ಇದೀವಿ. ಪೊಲೀಸ್ ಇಲಾಖೆ ಸಾಹೇಬ್ರೆ, ನಾವೇನಾರ ಇದನ್ನ ಮುಂದುವರ್ಸಿದ್ರೆ ಇಡೀ ರಾಜ್ಯದಂತ ಇವತ್ತು ಸಾಂಕೇತಿಕವಾಗಿ ಮುನ್ನೂರ್ ನಾನ್ನೂರು ಜನ ಬಂದಿರ್ಬೇಕು. ನಾವು ಇವತ್ತು ನೋಡ್ತೀವಿ, ಬರ್ಲಿಲ್ಲ ಅಂದ್ರೆ ನಾಳೆಯಿಂದ ಬೃಹತ್ವಾದಂತ ಕಾರ್ಯಕ್ರಮವನ್ನು ನಾನು ಇಲ್ಲಿ ಹಮ್ಮಿಕೋಬೇಕಾಯ್ತದೆ ಇಡೀ ಸಂಘಟನೆಯವರು ಸೇರ್ಕೊಂಡು. ನೀವೇನಾರ ಇದಕ್ಕೆ ಸ್ಪಂದಿಸ
ಆಡಳಿತ ರೈತರ ಪರ ಕೆಲಸ ಮಾಡ್ತಾ ಇಲ್ಲ. ರೈತರು ಮತ್ತು ದಲಿತ ಸಂಘರ್ಷ ಸಮಿತಿ ಇವ್ರು ಯಾರ್ಯಾರು ಜೊತೆಯಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಸ್ಟ್ರೈಕ್ ಮಾಡ್ತಕ್ಕಂತ ಸಂದರ್ಭ ಬಂದ್ರು ಬರ್ಬೋದು. ಯಾತಕ್ಕೋಸ್ಕರ ಅಂದ್ರೆ ಇಲ್ಲಿ ಆ ಮಟ್ಟಕ್ಕೆ ಇಳಿಬೇಕಾದ್ರೆ ಈಗ ಚಲುವರಾಯ ಸ್ವಾಮಿ ಅವರು ಇದಾರಲ್ಲ ಸಚಿವರು, ರೈತರ ಪರ ನಿಂತ್ಕೊಂಡ್ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು ಅಷ್ಟೇ ಹೊರತು ರೈತರಿಗೆ ದುಡ್ಡು ಕಟ್ಟೋರಿಗೆ ಕಿಮ್ಮತ್ ಕೊಟ್ಟವ್ರಿಗೆ ಸಾಗುವಳಿ ಕೊಟ್ಟಿಲ್ಲ, ಸಾಗುವಳಿ ಕೊಟ್ಟವ್ರಿಗೆ ಆರ್ ಟಿ ಸಿ ಇಂಡೀಕರಣ ಮಾಡಿಲ್ಲ. ಯಾಕೆ ಈ ಬೇಜವಾಬ್ದಾರಿತನ? ಬೇಜವಾಬ್ದಾರಿತನ ರೈತರಿಗೆ ತೋರಿಸಿದ್ರೆ ಈ ಬೆನ್ನೆಲುಬಾಗಿರ್ತಕ್ಕಂಥ ರೈತನಿಗೆ ಅವ್ರ ಕತೆ ಏನಾಗಬೇಕು? ಆಡಳಿತ ಮಾಡ್ತಕ್ಕಂಥ, ಆಡಳಿತ ಸುಧಾರಣೆ ಮಾಡ್ತಕ್ಕಂಥ ಅಧಿಕಾರಿಗಳೇ ರೈತರ ಪರ ಯೋಚನೆ ಮಾಡದೆ ಹೋದ್ಮೇಲೆ ನಿಮ್ಗೆ ಯಾಕೆ ಇಂಥ ದುರಾಡಳಿತದ ಒಂದು ಚಪಲ ಯಾಕೆ ಬೇಕು? ಇದರಿಂದ ರೈತರಿಗೆ ಸಿಡಿದೆದ್ದು ತಾಲೂಕು ಆಫೀಸ್ ಮುಂದಗಡೆ ಇನ್ನೂ ಮೇಲ್ಮಟ್ಟದಲ್ಲಿ ಸತ್ಯಾಗ್ರಹ ಮಾಡ್ತಕ್ಕಂಥ ಸತ್ಯಾಗ್ರಹ ಮಾಡ್ತಕ್ಕಂಥ ಸಂದರ್ಭ ಬರ್ತದೆ. ಅನಿರ್ದಿಷ್ಟ ಕಾಲ ರೈತ ಊಟ ಇಲ್ದಲೆ.
ಇಲ್ಲಿಗೆ ನಮ್ಮ ತಾಲೂಕು ದಂಡಾಧಿಕಾರಿ ಒಬ್ಬ ತಹಸೀಲ್ದಾರ್ ಸಾಹೇಬರು ಇಲ್ಲಿ ಆಗಮಿಸಿದ್ದಾರೆ. ಅವ್ರಿಗೆ ನಾವು ಈ ದಲಿತ ಸಂಘ ಸಮಿತಿಯ ಪರವಾಗಿ, ತಾಲೂಕು ದಲಿತ ಬಂಧುಗಳ ಪರವಾಗಿ ಅವ್ರಿಗೆ ಜೈಭೀಮ್ ಸ್ವಾಗತವನ್ನ ಬಯಸ್ತೀವಿ. ಏನು ನಾವು ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ, ಪೊಲೀಸ್ ಇಲಾಖೆಯ ಅವರ ದಲಿತ ವಿರೋಧಿ ಚಟುವಟಿಕೆಯ ವಿರುದ್ಧ ನಾವು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಹಾಗೆ ಗೌರಕ್ಕನ ಸಾಗರ ವಿರುದ್ಧ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಅವರೆಲ್ಲರೂ ಕೂಡ ಇಲ್ಲಿ ತಾಲೂಕು ತಾಲೂಕು ಆಡಳಿತ ಅಂದ್ರೆ ತಾಲೂಕು ಅಧಿಕಾರಿ, ತಾಲೂಕಿನ ದಂಡಾಧಿಕಾರಿ, ತಾಲೂಕು ಮ್ಯಾಜಿಸ್ಟ್ರೇಟ್ ಏನು ಇವತ್ತು ಕೋರ್ಟ್ ಇದೆ, ಆ ಕೋರ್ಟ್ಗಿಂತಲೂ ದೂರ ಇಲ್ಲಿಗೆ ತಾಲೂಕು ವ್ಯವಸ್ಥೆ. ಹಂಗಾಗಿ ಡಿ ಎಸ್ ಪಿ ಆಗ್ಬೋದು, ಪೊಲೀಸ್ ಇಲಾಖೆ ಆಗ್ಬೋದು, ಮತ್ತೊಂದು ಏನ್ ಮೂವತ್ತೊಂಬತ್ತು ಇಲಾಖೆ ಇದೆ ಅವ್ರ ಅಂಡರಲ್ಲೇ ಬರೋದು. ಹಂಗಾಗಿ ಪೊಲೀಸ್ ಇಲಾಖೆ ಕರೆದು ಮಾತಾಡ್ತಾರೋ ಅಥವಾ ಮತ್ತೊಂದು ಇಲಾಖೆ ಕರೆದು ಮಾತಾಡ್ತಾರೋ, ನಾವು ಇಲ್ಲಿಗೆ ಎಸ್ ಪಿ ಸಾಹೇಬ್ರು ಹಾಗೆ ಡಿ ಸಿ ಸಾಹೇಬ್ರು ಇಲ್ಲಿ ಬರೋವರೆಗೂ ನಾವು ಇಲ್ಲಿಂದ ಈ ಧರಣಿಯನ್ನ ಕೈ ಬಿಡಲ್ಲ. ಎಷ್ಟೇ ದಿವಸ ಆಗ್ಲಿ ನಾವು ಧರಣಿಯಿಂದ ದೂರ ಹೋಗಲ್ಲ. ಏನು ನೊಂದ ಜೀವಗಳಿಗೆ ನ್ಯಾಯ ಬರ್ಸ್ಕೊಡೋವರೆಗೂ ನಾವು ಇಲ್ಲಿಂದ ಪಲಾಯನ ಮಾಡಲ್ಲ. ನಾವು ಅದೇನಾರಲ್ಲಿ ಇಲ್ಲಿಂದ ನ್ಯಾಯ ಬರ್ಸ್ಕೊಂಡೇ ಹೋಗೋದು ಅಂತ ಹೇಳಿ ನಾವು ನಿರ್ಣಯ ಮಾಡಿ ಇಲ್ಲಿ ಬಂದಿದ್ದೀವಿ. ತಾಲೂಕು ದಂಡಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ, ಅವರು ಮಾತಾಡ್ತಾರೆ.
ಅಂಗಡಿ.
ಏನು ಇಲ್ಲಿ ತಹಸೀಲ್ದಾರ್ ಇಲ್ಲಿ ಬಂದು ದಂಡಾಧಿಕಾರಿಗಳು ಏನು ನೀವು ಒಕ್ಕಟ್ಟುಗಳನ್ನ ಹಾಕಿದ್ದೀರಾ ಅವನ್ನೆಲ್ಲ ನಾನು ನೋಡಿ ನಿಮ್ಗೆ ನ್ಯಾಯ ಕೊಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಇಲ್ಲಿಗೆ S P and D C ಅವರು ಇಲ್ಲಿ ಬರೋಗಂಟ ನಾವು ಇಲ್ಲಿಂದ ಎದಳಲ್ಲ ಅಂತ ಅವ್ರು ಹೇಳಿದಾಗ ನಾನು ಸಾಹೇಬ್ರ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಇಲ್ಲಿ ಬರೋಗಂಟ ನಾವು ಹೋಗೋದ್ ಬೇಡ, ಇಲ್ಲೇ ಇರೋಣ ಅಂತ ಹೇಳ್ತಾ ಇದ್ದೀವಿ.
ದಾಖಲಾತಿ ನಮ್ಮ ಹತ್ರ ಇದೆ, ದಾಖಲಾತಿ ಮುಖಾಂತರ ನೀವು ನಮಗೆ ಅದನ್ನ ಬಿಡಿಸ್ಕೊಡ್ಬೇಕಿಲ್ಲ. ನಾವು ಜಗಳ ಆಡೋದು ಹೊಣೆಗಾರಿಕೆ ಇಡೀ ತಾಲೂಕು ಹೊಣೆಗಾರಿಕೆ ಬರ್ಬೇಕಾಯ್ತು. ಏನಾರ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ನಿಮ್ದು ಜವಾಬ್ದಾರಿ ಇರ್ತದೆ ಸರ್.
ಇಲ್ಲ ಇಲ್ಲ, ಅದನ್ನ ಕ್ಲಿಯರ್ ಮಾಡ್ತಾ ಇದೀವಿ.
ಅದನ್ನ ಮಾಡಿಸ್ಕೊಡಿ ಸರ್.
ಎ ಸಿ ಅವರು ರಿಪೋರ್ಟ್ ಕೊಟ್ಟಿದ್ದೀನಿ ಅದನ್ನ. ಎ ಸಿ ಅವರು ಮಾತಾಡ್ತೀನಿ ಸರ್, ಅದೇನಾಯ್ತು ನಾನು ಚೆಕ್ ಮಾಡಿ ಕೇಳ್ತೀನಿ ಏನಾಗಿದೆ.
ಎಲ್ಲ ಸೇರ್ಸಿದಾರ ಫಸ್ಟು.
ಇಲ್ಲಿ ಆರು ಹಕ್ಕೊತ್ತಾಯಗಳನ್ನ ಮಂಡಿಸಿದ್ದಾರೆ ಡಿ ಎಸ್ ಎಸ್ ಸಮಿತಿ ವತಿಯಿಂದ. ಇದರಲ್ಲಿ ನಾಲ್ಕು ಪ್ರಕರಣಗಳು, ನಾಲ್ಕು ಹಕ್ಕು ಒತ್ತಾಯದಲ್ಲಿ ನಾಲ್ಕು ಆರರಲ್ಲಿ ನಾಲ್ಕು ಅಟ್ರಾಸಿಟಿ ಕೇಸ್ ರಿಲೇಟೆಡ್ ಇದೆ. ಇದ್ರ ಬಗ್ಗೆ ನಾನು ಡಿ ಎಸ್ ಪಿ ಅವ್ರ ಜೊತೆ ಮಾತಾಡ್ತೀನಿ. ಇದನ್ನ ಅವರು ಏನು ಕಾನೂನಾತ್ಮಕವಾಗಿ ಏನು ಅರ್ಜೆಂಟ್ ಕ್ರಮ ತಗೊಳ್ಬೇಕು ಅದ್ರ ಬಗ್ಗೆ ತಗೊಳಕ್ಕೆ ನಾನು ಅವ್ರಿಗೆ ಹೇಳ್ತೀನಿ. ಇನ್ನೊಂದು ಐದನೇದೊಂದು ಬಗರಂ ಕಮಿಟಿ ಬಗ್ಗೆ ಕರೆಕ್ಟಾಗಿ ಹಂಚಿಕೆ ಆಗ್ತಿಲ್ಲ ಜಮೀನು ಅಂತ ಕೊಟ್ಟಿದ್ದಾರೆ. ನಾನು ನಿನ್ನೆ ಇವ್ರು ಕೇಳಿದಂತೆ ಐವತ್ತು ಪರ್ಸೆಂಟ್ ಜಮೀನು ಮಂಜೂರು ಮಾಡಬೇಕು ಅಂದ್ರೆ ಅಂತ ಇದೆ. ಬಟ್ ನೀವು ಹೇಳ್ತಾ ಇರೋದು land grant rules, that is prior ಅಂದರೆ ನೈನ್ಟೀನ್ ನೈನ್ಟಿಗಿಂತ ಮುಂಚೆ, ಅಲ್ಲ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಅಲ್ಲ, ನೈನ್ಟೀನ್ ನೈಂಟಿ ಯಾವುದು ಬಗರಂ ಕಮಿಟಿ ಇದಕ್ಕಿಂತ ಮುಂಚೆ ಆವಾಗ ಅದ್ರಲ್ಲಿ ಮಂಜೂರು ಮಾಡ್ತಿದ್ರು ಸರ್ಕಾರ. ಹಾಂ, ಆಗ ಈಗ ನೈನ್ಟೀನ್ ನೈಂಟಿ ಆದ್ಮೇಲೆ ಫಿಫ್ಟಿ ಫಿಫ್ಟಿ ಸ್ಟಾರ್ಟ್ ಆದಮೇಲೆ ಸಿ ಎಲ್ ಆರ್ ಆ್ಯಕ್ಟಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಈ ಥರ ಇದಿಲ್ಲ, ರಿಸರ್ವೇಷನ್ ಇಲ್ಲ. ಯಾರು ಉಳುಮೆ ಮಾಡ್ತಿದ್ದಾರೋ ಅವ್ರಿಗಿದೆ. ಸೊ ಅದಕ್ಕೋಸ್ಕರ ಅದ್ರದ್ದು ಏನೂ ತೊಂದರೆ ಇಲ್ಲ. ಇದ್ರ ಬಗ್ಗೆ ಇನ್ನೊಂದು ಯಾವುದೋ ನಾಗಮಂಗಲ ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೆಂಟು ಬಗ್ಗೆ ಏನಿದೆ, ಇದನ್ನ ಚೆಕ್ ಮಾಡ್ತೀನಿ. ಇದು ನನಗೆ ಗಮನಕ್ಕೆ ಈಗಲೇ ಬರ್ತಾ ಇರೋದು, ಇದು ಇದನ್ನು ಚೆಕ್ ಮಾಡಿ ಸ್ಟಾಪ್ ಮಾಡಿ. ಓಕೆ, ಇದನ್ನು ಮಾಡ್ತೀನಿ. ಇದ್ರ ಬಗ್ಗೆ ಇನ್ನು ಫಸ್ಟ್ ಫೋರ್ ಬಗ್ಗೆ ಎಷ್ಟು ಆಯಿತು, ನಾನು ಮಾಹಿತಿ ತಿಳಿಸ್ತೀನಿ ಸಾಹೇಬ್ರಿಗೆ, ಸಾಹೇಬ್ರಿಗೆ ತಿಳಿಸ್ತೀನಿ, ಡಿ ಸಿ ಸಾಹೇಬ್ರಿಗೂ ತಿಳಿಸ್ತೀನಿ ಏನು ಕೇಳ್ತಿದ್ದಾರೆ ಅಂತ. ಆಯ್ತು, ನಾನು ಏನಿದೆ ಅದನ್ನು ಫಾಲೋ it up. Okay,
ಸರಿ, ಕಂಪ್ಲೇಂಟ್ ಮಾಡಿ.
ಯಾವುದು ನಾನು ಬಂದಿಲ್ಲ. ಅದು ಅದೇ ಆ ಇವ್ರಿಗೆ ಕಳಿಸಿದ್ದು, ಯಾರಿಗೆ ನಮ್ಮ ಎ ಸಿ ಅವ್ರಿಗೆ, ಎ ಸಿ ಅವ್ರಿಗೆ ಕಳಿಸಿದ್ದು. ಅವರು ಏನು ಮಾಡಿದ್ರು, ನಾನೇ ಚೆಕ್ ಮಾಡ್ಕೊಂಡು ತಿಳಿಸ್ತೀನಿ ಅದೇನಾಗುತ್ತೆ.
ದಲಿತರ ಸಂಘ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಸರ್, ಮಾನ್ಯ ಅಡಿಷನಲ್ ಎಸ್ ಪಿ ಸಾಹೇಬ್ರಿಗೆ ಮೂರು ಮೂರು ವಿಷಯಗಳನ್ನ ನಾವು ನಿಮಗೆ ಹೇಳ್ಬೇಕಾಗಿದೆ ಸರ್. ಅವತ್ತು ಮಾನ್ಯ ಡಿ ಎಸ್ ಪಿ ಸಾಹೇಬರು ಏನ್ ಹೇಳ್ತಾರೆ, ಅಟ್ರಾಸಿಟಿ ಪ್ರಕರಣ ದಾಖಲೆ ಮಾಡಿ ನೋಟಿಸ್ ಕೊಟ್ಟು ತನಿಖೆ ಮಾಡಕ್ಕೆ ಅಷ್ಟೇ ಅವಕಾಶ ಇದೆ, ನಾವು ಆರೋಪಿಯನ್ನ ಬಂಧಿಸಕ್ಕೆ ಅವಕಾಶ ಇಲ್ಲ ಅಂತ ಬಹಿರಂಗವಾಗಿ ಸಭೆಯಲ್ಲಿ ಹೇಳ್ತಾರೆ ಸರ್. ನಾವು ಅದಕ್ಕೆ ಆಯ್ತು ರೈಟಿಂಗ್ ಅಲ್ಲಿ ಕೊಡಿ ನೀವು, ನಾವು ಎಸ್ ಪಿ ಸಾಹೇಬ್ರ ಹತ್ರ ಹೋಗಿ ಕೇಳ್ತೀವಿ, ನಮಗ್ ತಿಳಿದಂಗೆ ದೂರು ಕೊಟ್ಟು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪ್ರಕರಣ ದಾಖಲು ಮಾಡಬೇಕು, ಆರೋಪಿಯನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ನಾವು ಕೇಳ್ತೀವಿ ಸರ್. ಆದ್ರೆ ಅವ್ರು ಒಪ್ಪೋದೇ ಇಲ್ಲ, ಇಲ್ಲ ಅರೆಸ್ಟ್ ಮಾಡಕ್ ಅವಕಾಶನೇ ಇಲ್ಲ ಅಂತೇಳಿ ನಮ್ಮ ರಕ್ಷಣೆಗೆ ಇರ್ತಕ್ಕಂಥ ಒಂದು ಕಾಯ್ದೆಯನ್ನ, ಆಕ್ಟ್ ಅನ್ನ ಅವರು ಬಹಳ ಲಘುವಾಗಿ ಪರಿಗಣಿಸಿದ್ದಾರೆ. ಅದು ಒಂದು ಮಹಾಪರಾಧ ಅಂತ ನಾವು ಭಾವಿಸಿ ಇವತ್ತು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೀವಿ. ಹದಿನೆಂಟನೇ ತಾರೀಕು ಆಗುತ್ತೆ, ಹತ್ತೊಂಬತ್ತನೇ ತಾರೀಕು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಅಟ್ರಾಸಿಟಿ ಕೇಸ್ ದಾಖಲಾಗುತ್ತೆ ಸರ್. ಆ ಪ್ರಕರಣದಲ್ಲಿ ಆರೋಪಿನ ಬಂಧಿಸ್ತಾರೆ. ಆದ್ರೆ ನಾವು ಹದಿನೆಂಟನೇ ತಾರೀಕು ನಮ್ಮ ಮಾನ್ಯ ಸರ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕರ ವಿರುದ್ಧ ಆ, ಮಾತಾಡಿ ಸರ್, ಜಾತಿ ನಿಂದನೆ ಮಾಡಿ ಆ ಸಮಿತಿಯ ಅಭಿವೃದ್ಧಿ ಸಮಿತಿಯ ಸದಸ್ಯ ಸರ್ ಅವರು, ಉಪಾಧ್ಯಕ್ಷ ಅವರು ಜಾತಿ ನಿಂದನೆ ಮಾಡಿದ ಬಗ್ಗೆ ಕೇಸ್ ದಾಖಲಾಗುತ್ತೆ ಟೌನ್ ಸ್ಟೇಷನ್ ಅಲ್ಲಿ. ಅವರು ಕೌಂಟರ್ ಕೇಸ್ ಕೊಡಕ್ಕೆ ಸ್ಟೇಷನ್ಗೆ ಬಂದ್ರು ಕೂಡ ಇವರು ಅರೆಸ್ಟ್ ಮಾಡಲ್ಲ. ಅವರು ಚಲುವರಾಯ ಸಮಿತಿ ಲೀಡರ್ ಅಂತ ಹೇಳ್ಬಿಟ್ಟು ಅದನ್ನ ಬಿಟ್ಟು ಕಳಿಸ್ತಾರೆ. ಅವರು ಖುದ್ದಾಗಿ ಅವರೇ ಬಂದ್ಬಿಟ್ಟು ನಮ್ಗೆ ಕೌಂಟರ್ ಕೇಸ್ ಕೊಡ್ತಾರೆ ಸರ್. ನಾವು ದೌರ್ಜನ್ಯಕ್ಕೊಳಗಾಗಿ ಬಂದು ದೂರು ಕೊಡಕ್ ಹೋದ್ರೆ ಅವ್ರು ನಮ್ಮ ವಿರುದ್ಧ ಬಂದು ಕೌಂಟರ್ ಕೇಸ್ ಕೊಟ್ಟು ನಮ್ಮನ್ನ, ಆದುದರಿಂದ ನೀವು ಈ ಕೇಸನ್ನ ಆ, ಇನ್ನೊಂದು ವಿಜಯ್ ಕುಮಾರ್ ಅಂತ ಸರ್, ವಿಜಯ್ ಕುಮಾರ್ ಅನ್ನೋರು
ಮಧ್ಯೆ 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 ಹೋಗ್ಬಿಡಿ ಸರ್. ಸರ್ ಮಧ್ಯೆ ಹೋಗಿ ಸರ್, ಮಧ್ಯೆ ಮಧ್ಯೆ ಹೋಗಿ.
ಮೊದಲನೇದಾಗಿ ಒಂದು ಕಮ್ಯುನಿಕೇಷನ್ ಗ್ಯಾಪ್ನಿಂದ ನಾನು ಬರೋದು ತಡವಾಯಿತು, ಅದಕ್ಕಾಗಿ ನಿಮಗೆ ಕ್ಷಮೆ ಕೋರ್ತೀನಿ. ಎರಡನೇದಾಗಿ ಬೆಳಿಗ್ಗೆಯಿಂದ ನೀವೆಲ್ಲ ಶಾಂತ ರೀತಿಯಿಂದ ಏನೇ ತಪ್ಪು ಒಪ್ಪುಗಳಿರ್ಬೋದು ಶಾಂತಿ ರೀತಿಯಿಂದ ಒಂದು ಪ್ರತಿಭಟನೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಸಹ ನಾನು ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈಗಾಗಲೇ ನಮ್ಮೆಲ್ಲ ದಲಿತ ಮುಖಂಡರು ನನಗೆ ಹೇಳಿದ್ದಾರೆ, ಕೆಲವು ಪ್ರಕರಣಗಳಲ್ಲಿ ವಿಭಿನ್ನ ರೀತಿಯಲ್ಲಿ ತನಿಖೆ ಮಾಡಿದ್ದಾರೆ, ಕೆಲವು ಪ್ರಕರಣಗಳಲ್ಲಿ ದಸ್ತಗಿರಿ ಮಾಡಿಲ್ಲ, ಕೆಲವು ಪ್ರಕರಣದಲ್ಲಿ ಏನು ರಕ್ಷಣೆ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ ಅಂತ. ಇವೆಲ್ಲವೂ ಸಹ ಈಗ ನನ್ನ ಗಮನಕ್ಕೆ ನೀವು ತಂದಿದ್ದೀರಿ. ನಾನು ಪ್ರತಿಯೊಂದು ಕೇಸ್ ವೈಸ್ ನಾನು ಅದನ್ನು ಫೈಲ್ಗಳನ್ನ ತರಿಸಿ ನೋಡಿ ನಮ್ಮವ್ರದ್ದು ಲ್ಯಾಪ್ಸ್ ಇದ್ದರೆ ಖಂಡಿತ ಇದರ ಬಗ್ಗೆ ಒಂದು ಸೂಕ್ತ ಕ್ರಮಕ್ಕೆ ನಮ್ಮ ಎಸ್ ಪಿ ಅವರಿಗೆ ವರದಿ ಸಲ್ಲಿಸ್ತೀನಿ. ಸಾಹೇಬ್ರು ಅದನ್ನೇ ಹೇಳಿದರು, ನೀವು ಹೋಗಿ ಬನ್ನಿ, ಆ ಫೈಲ್ಗಳನ್ನೆಲ್ಲ ಸ್ಟಡಿ ಮಾಡಿ ಅಂತ ಹೇಳಿದ್ದಾರೆ. ಖಂಡಿತ ನಮ್ಮ ಸಹೋದರರಿಗೆ ಯಾವುದೇ ಅನ್ಯಾಯ ಆಗದಿರೋಂಥ ನೋಡ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಅದನ್ನ ಖಂಡಿತ ನಮ್ಮ ಮೇಲೆ ಭರವಸೆ ಇಡಿ, ಖಂಡಿತ ಇದರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹಕರಿಸಿದ್ದಕ್ಕಾಗಿ ಧನ್ಯವಾದ.
ಸರ್.
ಮಂಡ್ಯ ಜಿಲ್ಲೆಯಲ್ಲಿ ದಲಿತರ ಬಗ್ಗೆ ಕತ್ರಗಟ್ಟತೆ ಇರ್ಬೋದು, ಆ, ಇದು ಬಿಲ್ಲೆನಹಳ್ಳಿದೇ ಇರ್ಬೋದು, ಮತ್ತೆ ಎಳೆಚಾಕ್ನಹಳ್ಳಿದಿರ್ಬೋದು, ಅನ್ಕೇರಿದಿರ್ಬೋದು, ಈಗ ಐದದು ನಾಗಮಂಗ್ಲು ಕೇಸು ಈ ತರ ಆಗಿದೆ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕತ್ತೀವಿ, ದಲಿತರ ಬಗ್ಗೆ ತುಂಬಾ ಒಂದು ಹೀನಾಯಕೃತವಾಗಿ ನಡೆಸ್ಕೊತಾವ್ರೆ. ದಯವಿಟ್ಟು ಇದ್ರ ಬಗ್ಗೆ ಜರೂರಾಗಿ ಸೂಕ್ತ ಕ್ರಮ ತಕೊಂಡು ಪರಿಹಾರ ಕಲ್ಪಿಸ್ಕೊಡ್ಬೇಕಾಗಿ ಈ ಒಂದು ಸಂಘಟನೆ ಪರವಾಗಿ ಕೊನೆಯದಾಗಿ ಕೈ ಮುಗಿದು ಕೇಳ್ಕೊತಾ ಇದೀವಿ.
ಕನ್ನಡ ಬನ್ನಿ ಸರ್.
ನಾವೇ ಬಗೆಹರಿಸ್ತೀವಿ ಅಂತ ತಹಸೀಲ್ದಾರ್ ಸಾಹೇಬ್ರ ಹತ್ರ ಹೋಗಿ ಬಗೆಹರಿಸ್ಬೇಕಂತ ಬಗೆಹರಿ. ಇತ್ತೀಚೆಗೆ ಏನಾಗ್ಬಿಟ್ಟೆ ಅಂತಂದ್ರೆ ಸರ್, ಕೆಲವರು ಹೊಸ ಸಬ್ ಇನ್ಸ್ಪೆಕ್ಟರ್ ಬರ್ತಾರೆ, ಅವರು ನಮ್ಮ ಗಮನಕ್ಕೂ ತರಲ್ಲ. ಕೆಲವರು ಅರೆಸ್ಟ್ ಮಾಡ್ತಾರೆ, ಕೆಲವರು ಈ ರೀತಿ ತಾರತಮ್ಯ
ನಾನು ನೋಡ್ತೀನಿ, ಆ ಥರ ಡಿಫ್ರೆನ್ಸಿಯೇಷನ್ ಮಾಡಕ್ ಬರಲ್ಲ, ನೋಡಿ.
ಸರ್. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮತ್ತೆ ಆರ್ಡರ್ಸ್ ಬಂದಿದೆ ಸರ್, ಯಥಾಸ್ಥಿತಿ ಕಾಪಾಡಬೇಕು ಅಂತಕ್ಕಂತ.
ಸಾಹೇಬ್ರಿಗೂ ಗೊತ್ತು.
ನಾವು ಹೇಳ್ದೆ, ನಾವು ವಕೀಲ್ ಸರ್, ನಾನು ವಕೀಲರು ಕರೆಸಿ ಇದು ಮಾಡ್ತೀನಿ ಅಂತಲೂ ಡಿ ವೈ ಎಸ್ ಪಿ ಸಾಹೇಬ್ರಿಗೆ ಬಹಿರಂಗವಾಗಿ ಹೇಳ್ಬೇಡಿ, ಈ ರೀತಿ ಬರಲ್ಲ ಅಂತ ಹೇಳಿ. ಮೊನ್ನೆ ಆಟ ಆಗಿ ಮೊನ್ನೆ ಕುಂದುಕೊರತೆ ಸಭೆಯಲ್ಲಿ ದಯಮಾಡಿ ಅವ್ರಿಗೆ ಹೇಳ್ಬೇಕು.
ನಾನೇ
ನಿಮ್ಮ ಬಗ್ಗೆ ಒಳ್ಳೆ ಇದಿದೆ ಸರ್ ನಮ್ಗೆ.
ದಲಿತ ಸಂಘಟನೆಗಳ ಒಕ್ಕೂಟ ನಾಗಮಂಗಲ ವತಿಯಿಂದ ಒಬ್ಬ ಲಚ್ಚರ್ ಸುರೇಶ್ ಅವ್ರ ಮೇಲೆ ಒಬ್ಬ ಲಾಯರು ಏನು ದಲಿತ ವಿರೋಧಿ ಮಾತುಗಳನ್ನಾಡಿ ಅಟ್ರಾಸಿಟಿ ಕೇಸ್ ಬಗ್ಗೆ ನಾವು ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದು. ಆ ಧರಣಿಯ ನಾಗಮಂಗಲ ಟಿ ಬಿ ಗಣಪತಿ ದೇವಸ್ಥಾನದಿಂದ ರ್ಯಾಲಿ ಹೊರಟು ತಮಟೆ ಚಳುವಳಿ ಮೂಲಕ ತಾಲೂಕು ಆಫೀಸ್ ಮುಂಭಾಗಕ್ಕೆ ಬಂದು ಇಲ್ಲಿ ಧರಣಿಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಏನು ಸುಮಾರು ನೂರಾರು ಜನ ಬಂದು ನಮ್ಮ ಧರಣಿ ಕಾರ್ಯಕ್ರಮಕ್ಕೆ ಬೆಂಬಲಿಸಿದ್ರು. ಅವ್ರ ಮುಖಾಂತರ ನಾವು ಎಸ್ ಪಿ ಕಚೇರಿ ಅಡಿಷನಲ್ ಎಸ್ ಪಿ ಕೂಡ ಅಡಿಷನಲ್ ಎಸ್ ಪಿ ಅವರು ಇಲ್ಲಿಗೆ ಬಂದು ನಮ್ಮ ಮನವಿ ಏನಿತ್ತು, ಒಬ್ಬ ಲಾಯರ್ನ ಯಾಕೆ ಬಂಧಿಸಿಲ್ಲ ಅಂತ ಕೇಳಿದಾಗ ನಾನು ಅದನ್ನೆಲ್ಲ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ಅವನ್ನ ಬಂಧಿಸ್ತೀನಿ ಅಂತ ಹೇಳಿ ಏನು ವಕೀಲರು ವಕೀಲ ವೃತ್ತಿಲಿದ್ದ ಧನಂಜಯ ಅವನು ಕೂಡ ನಾವು ಬಂಧಿಸ್ತೀವಿ, ಯಾಕೆ ಅವನ್ನ ಬಂಧಿಸಿಲ್ಲ, ಇಲ್ಲಿಯ ಡಿ ಎಸ್ ಪಿ ಚೆಲುವರಾಜ್ ಅವರು, ಇಲ್ಲಿಯ ಟೌನ್ ಸಬ್ ಇನ್ಸ್ಪೆಕ್ಟರ್ ಯಾಕೆ ತಡ ಮಾಡಿದ್ರು ಅಂತೇಳಿ ನಾವು ಕೇಳಿದ ಪ್ರಶ್ನೆ ಮಾಡಿದಾಗ ಅದನ್ನೆಲ್ಲ ನಾನು ನೋಡಿ ಅವನ್ನ ಅರೆಸ್ಟ್ ಮಾಡಲಿಕ್ಕೆ ಏನು ಇದೆ ಅದನ್ನೆಲ್ಲ ನಾನು ತನ್ ತನಿಖೆ ಮಾಡಿಸಿ ಅವನ್ನ ಅರೆಸ್ಟ್ ಮಾಡಿಸ್ಲಿಕ್ಕೆ ನಿಮಗೆ ಸೂಕ್ತ ನ್ಯಾಯ ದೊರಸ್ಕೊಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ.
ಒಂದು ನಿಮಿಷ.
ಹಾಗಾಗಿ ಅವ್ರ ಜೊತೆ ಇನ್ನು ಕೆಲವು ವಿಷಯಗಳಿದ್ದಾವೆ, ಬಗರುಕುಂ ಸಾಗುವಳಿದಾಗ್ಬೋದು, ಅಥವಾ ಇನ್ನು ವಿಜಯ್ ಕುಮಾರ್ ಅನ್ನೋ ಒಬ್ಬ ಕಂಪ್ಯೂಟರ್ ಅಂಗಡಿ ಮಡಿಕೊಂಡಿದ್ದ ಅವನ ಅಂಗಡಿ ಹೊಡೆದ ವಿಚಾರ ಆಗ್ಬೋದು, ಅಥವಾ ಇನ್ನೊಬ್ಬ ಸಂತೋಷ್ ಅಂತ ಇದ್ದ ಅವ್ರ ವಿಚಾರ ಆಗ್ಬೋದು, ಇನ್ನ ಜಮೀನಿನ ವಿಚಾರಗಳ ವಿಚಾರ ಆಗ್ಬೋದು. ಎಲ್ಲಾ ವಿಚಾರಗಳವಾಗಿ ಏನ್ ಪೊಲೀಸ್ ಇಲಾಖೆಯ ಸಂಬಂಧಪಟ್ಟಂಗೆ ಅಡಿಷನಲ್ ಎಸ್ ಪಿ ಅವರು ಜವಾಬ್ದಾರಿ ತಗೊಂಡಿದ್ದಾರೆ.
ಡಿ ಸಿ ಆಫೀಸಿಂದ ಬರಬೇಕಾಗಿತ್ತು. ಆ ಜವಾಬ್ದಾರಿನ ಮಾನ್ಯ ತಹಸೀಲ್ದಾರ್ ಆದಂಥ ತಹಸೀಲ್ದಾರ್ ಅವರು ಕೂಡ ಏನು ಜಮೀನು ಸಮಸ್ಯೆಗಳಿದ್ದಾವೆ, ಬಗರುಕುಂ ಸಮಸ್ಯೆ ಇದೆ, ಅದನ್ನೆಲ್ಲನೂ ಕೂಡ ನಾನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅವ್ರ ಮೇಲೆ ಭರವಸೆಯನ್ನಿಟ್ಟು ನಾವು ಇವತ್ತು ಸಾಂಕೇತಿಕವಾಗಿ ಅವ್ರ ಮೇಲೆ ಭರವಸೆ ಇಟ್ಟು ಈ ಧರಣಿಯನ್ನು ವಾಪಸ್ ತಗೋತಾ ಇದ್ದೀವಿ. ಇಲ್ಲಿ ಇದಕ್ಕೆಲ್ಲ ನ್ಯಾಯ ದೊರಕಿಸ್ಕೊಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ದಲಿತ ಸಂಘಟನೆ ಒಕ್ಕೂಟಗಳ ಸಮಿತಿಯಿಂದ ಹಮ್ಮಿಕೊಳ್ಳಬೇಕಾಗುತ್ತದೆ. ಇದಕ್ಕೆಲ್ಲನೂ ಕೂಡ ಇನ್ನೊಂದು ವಾರದಲ್ಲಿ ನಮಗೆ ನ್ಯಾಯ ದೊರಕಿಸ್ಕೊಡ್ತೀನಿ ನಾನು ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆ ಮೂಲಕವಾಗಿ ನಾವು ಇವತ್ತು ಧರಣಿಯನ್ನು ವಾಪಸ್ ತಗೋತಾ ಇದ್ದೀವಿ. ಹಾಗಾಗಿ ಅವ್ರ ಮೇಲೆ ನಂಬಿಕೆ ಇಟ್ಟು ನಾವು ಧರಣಿಯನ್ನು ವಾಪಸ್ ತಗೊಂಡಿಲ್ಲ ಅಂತ ಹೇಳ್ತೇವೆ. ನನ್ನ ಹೆಸರು ಕಂಚಿನಕೋಟೆ ಮೂರ್ತಿ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀನಿ.